ಮಂಡ್ಯ ಜಿಲ್ಲೆ ಮಳವಳ್ಳಿಯ ಶಿವಮಾದೇಗೌಡ ಅವರು ನಮ್ಮ ಒಂಬತ್ತು H P M G K slash mower ಖರೀದಿಸಿದ್ದಾರೆ. ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ನೋಡಿ, ಇದು ಎರಡ್ನೂರ ಎಪ್ಪತ್ತು ಸಿ ಸಿ ಒಂಬತ್ತು ಎಚ್ ಪಿ ಇಂಜಿನ್ ಇರ್ತದೆ, ವಿತ್ ರಿಡಕ್ಷನ್ ಗೇರ್ ಬಾಕ್ಸ್ ಇರ್ತದೆ ಇಂಜಿನ್ ನಲ್ಲಿ. ಅಡಿಕೆ ಗರಿ ಕೂಡ ಆರಿಸ್ದಂಗೆ ಹೊಡಿಬೋದು. ತೆಂಗಿನ ಗರಿ ಆರಿಸ್ಬೇಕಾಗತ್ತೆ, ಕಾಯಿ ಬುಲ್ಡಿ ಆರಿಸ್ಬೇಕಾಗತ್ತೆ. ಅಡಿಕೆ ಗರಿ ಆರ್ಸೋದ್ ಬೇಕಿಲ್ಲ. ಮಳೆಗಾಲ ಬೇಸಿಗೆ ಅಡಿಕೆ ಗರಿ ಆರಿಸ್ದಂಗೆ ಕಳೆ ಹೊಡಿಬೋದು. ಇದು ಮೇಕ್ ಇನ್ ಇಂಡಿಯಾದಲ್ಲಿ ಕಾನ್ಸೆಪ್ಟ್ ಅಲ್ಲಿ ನಾವೇ ರೆಡಿ ಮಾಡಿರೋದು ಬೆಂಗಳೂರಿನಲ್ಲಿ. ಇದು ಒಂದು ವರ್ಷ ವಾರಂಟಿ ಇರ್ತದೆ. ಒಂದು ಲಕ್ಷ ಮೂವತ್ತೈದು ಸಾವಿರ ಆಗ್ತದೆ. ಆಲ್ ಓವರ್ ಕರ್ನಾಟಕ ಕೊಡ್ತೇವೆ. ಇದು ಕಳೆ ಹೊಡೆಯೋದಕ್ಕೆ ಮಾತ್ರ ಬರ್ತದೆ, ಉತ್ತರ ಕರ್ನಾಟಕ ಭಾಗದ ರೈತರಿಗೆ ಆಗೋದಿಲ್ಲ ಇದು. ಅಡಿಕೆ, ತೆಂಗು, ದ್ರಾಕ್ಷಿ, ದಾಳಿಂಬೆ ತೋಟಗಳಲ್ಲಿ ಕಳೆ ಹೊಡಿಲಿಕ್ಕೆ ತಗೊಳ್ಬೋದು. ಎರಡೂವರೆ ಅಡಿ ಅಗಲ ಹೋಗ್ತದೆ. ಒಂದು ಎಕರೆಗೆ ನಾನೂರು ರೂಪಾಯಿ ಅಥವಾ ಹುಲ್ಲು ಎತ್ತರ ಇದ್ರೆ ಐನೂರು ರೂಪಾಯಲ್ಲಿ ಕಳೆ ಹೊಡಿಬೋದು. ಒಂದು ಎಕರೆನ ನಾವು ಮನೆಯವರೇ ಹೊಡ್ಕೊಳ್ಬೋದು. ಇದು ಎಡಕ್ಕೆ ಬಲಕ್ಕೆ ಕಟಿಂಗ್, ಲೆಫ್ಟ್ ರೈಟ್ ಕ್ಲಚ್ ಇರುತ್ತೆ, ಡಿಫರೆನ್ಷಿಯಲ್ ಅಸೆಂಬ್ಲಿ ಇರುತ್ತೆ. ಇದ್ರ ಬ್ಲ್ಯಾಡು ಬ್ಲೇಡು ಫ್ಯಾನ್ ತರ ತಿರುಗೋದ್ರಿಂದ ಅಡಿಕೆ ಗರಿ ಕೂಡ ಕಟ್ ಆಗ್ತವೆ. ಹುಲ್ಲು ಎತ್ತರ ಬೆಳೆದಾಗ ಅದರಲ್ಲಿ ಹೋಗಿ ಗರಿ ಆರ್ಸೋದು ಕಷ್ಟ ಆಗ್ತದೆ. ಅಡಿಕೆ ಗರಿ ಆರ್ಸಂಗ್ ಮಾಡ್ಬೋದು, ಮಾಡ್ರಿ ನೀವು ಅಂತ ನಮ್ಗೆ ತುಂಬಾ ಜನ ಕೇಳ್ತಾ ಇದ್ರು. ಮೇಕ್ ಇನ್ ಇಂಡಿಯಾ ಕಾನ್ಸೆಪ್ಟ್ ಅಲ್ಲಿ ನಾವೇ ಮಾಡಿದ್ದೇವೆ. ಫಸ್ಟ್ ಟೈಮ್ ಇನ್ ಇಂಡಿಯಾ ಈ ತರ ಚಿಕ್ಕ ಮಿಷಿನ್ ಅಲ್ಲೇ ಅಡಿಕೆ ಗರಿ ಆರಿಸ್ದಂಗೆ ಹೊಡೆಯುವಂತ ಮಿಷಿನ್ಗಳು ಯಾವುದೂ ಮಾಡಿಲ್ಲ. ನಾವು ಸಕ್ಸಸ್ ಮಾಡಿದ್ದೇವೆ. ಇದನ್ನು ಸತತವಾಗಿ ಒಂದು ಆರು ತಿಂಗಳು ಆರ್ ಎನ್ ಡಿ ಮಾಡಿ ಈಗ ಸಕ್ಸಸ್ಫುಲ್ ಆಗಿದೆ. ಈಗ ಎಲ್ಲಾ ಕಡೆ ಕೊಡ್ತಾ ಇದ್ದೇವೆ. ಒಂದು ಲಕ್ಷ ಮೂವತ್ತೈದು ಸಾವಿರ ಆಗುತ್ತೆ. ಒಂಬತ್ತು H P M G K slash mower. ಇದು ನಮ್ಮದೇ ಬ್ರ್ಯಾಂಡಿನ ಇಂಜಿನ್ನು. ಹೊಂಡಾ ಇಂಜಿನ್ ಹಾಕಿ ಕೊಡ್ತೇವೆ. ಹೊಂಡಾ ಇಂಜಿನ್ ಹಾಕಿದ್ದಾದ್ರೆ ಒಂದು ಲಕ್ಷ ಮೂವತ್ತು ಸಾವಿರ ಆಗುತ್ತೆ. ಅದು ಆರು ಪಾಯಿಂಟ್ ಐದು ಎಚ್ ಪಿ ಇರುತ್ತೆ. ಅದು ವಿತ್ ರಿಡಕ್ಷನ್ ಗೇರ್ ಬಾಕ್ಸ್ ಇರೋ ಇಂಜಿನ್, ಅಂದ್ರೆ ಬೋಟಿ ಕೊಡ್ತಾರೆ ಆ ಹೊಂಡಾ ಇಂಜಿನ್ ಅನ್ನ. ತಾವು ಯಾವ್ದು ಬೇಕಾದ್ರೂ ಆಯ್ಕೆ ಮಾಡ್ಕೊಳ್ಬೋದು. ಬೆಂಗಳೂರು ಹಾಗೂ ನಮ್ಮ ದಾವಣಗೆರೆ ಆಫೀಸಿನಿಂದ ಎಲ್ಲ ಕಡೆ ಕೊಡ್ತೇವೆ. ಹೆಚ್ಚಿನ ಮಾಹಿತಿಗೆ ತಾವು ಇಲ್ಲಿ ಕಾಣುವ ನಂಬರ್ಗಳನ್ನು ಸಂಪರ್ಕಿಸಿ ಮಾಹಿತಿ ಪಡೆಯಬಹುದು. ಅಥವಾ ಗೂಗಲ್ನಲ್ಲಿ M G K solar trap dot com ಅಂತ ಚೆಕ್ ಮಾಡಿದ್ರೆ ನಮ್ಮ ವೆಬ್ಸೈಟ್ ಬರ್ತದೆ. ನೀವು ಅಲ್ಲಿಯೂ ಕೂಡ ಹಲವಾರು ಮಾದರಿ ಯಂತ್ರಗಳನ್ನು ನೋಡಬಹುದು. ಧನ್ಯವಾದಗಳು.